ನಮಸ್ಕಾರ ಸ್ನೇಹಿತರೆ, ದೋಸೆ ತವ ಏನಾದ್ರು ಹಾಳಾಗಿತ್ತು ಅಂತಂದ್ರೆ ಅದನ್ನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು ಅನ್ನೋದ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಅಳ್ಳುಪ್ಪು ಇದೆಯಲ್ಲ, ಅಳ್ಳುಪ್ಪನ್ನ ಹಾಕೊಳ್ಳಿ ಈ ತರ ನೀಟಾಗಿ. ಅಳ್ಳುಪ್ಪು ಹಾಕೊಂಡ್ರೆ ಸ್ವಲ್ಪ ನೀಟಾಗಿ ಎಣ್ಣೆ ಜಿಡ್ಡಾಗಿರುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ, ದೋಸೆಗಳು ನೀಟಾಗಿ ಬರಲ್ಲ. ಅದನ್ನ ಕ್ಲೀನ್ ಮಾಡೋದು ಯಾವ ರೀತಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬರಪ್ಪ ಇಲ್ಲಿ ಮುಂದೆ ಬರ. ಈ ರೀತಿ ಚೆನ್ನಾಗಿ ತಿಕ್ಬೇಕು ಸ್ನೇಹಿತರೆ. ಒಲೆ ಉರಿತಾ ಇರಬೇಕು, ಅವಾಗ ತಿಕ್ಕೋದು ಚಂದ. ಕೆಳಗಡೆ ಉರಿ ಆದಷ್ಟು ಕಾವು ಆಗುತ್ತಲ್ವಾ, ಕಾವುಗೆ ಅದು ಚೆನ್ನಾಗೆ ಬಿಟ್ಕೊಳ್ಳುತ್ತೆ, ಅದು ಸರಿಯಲ್ಲ. ನಾವೆಲ್ಲ ಕ್ಲೀನ್ ಮಾಡಿದೀವಿ. ದೋಸೆ ಯಾವ ರೀತಿ ಬರುತ್ತೆ ಅನ್ನೋದನ್ನ ಈಗ ನಿಮ್ಮ ಮುಂದ್ಗಡೆ ಹಾಕಿ ತೋರಿಸ್ತೀನಿ. ಸ್ವಲ್ಪ ತವದ ಮೇಲೆ ಎಣ್ಣೆ ಹಾಕೊಳ್ಳಿ, ಆನಂತರ ಒಂದು ಈರುಳ್ಳಿ ತಗೊಳ್ಳಿ, ಸ್ವಲ್ಪ ಚೆನ್ನಾಗಿ ಸಿಕ್ಕೊಳ್ಳಿ ಸ್ನೇಹಿತರೆ. ಯಾಕೆಂತಂದ್ರೆ ಇದು ಕೂಡ ಹಾಕ್ತಾ ಇದೀವಿ, ಯಾವ ರೀತಿ ಬರುತ್ತೆ ಅನ್ನೋದ ತೋರಿಸ್ತೀನಿ ನಿಮ್ಗೆ.